ಇದು ನಮ್ಮ ಅದೇ ಲಾಸ್ಟ್ ಮಾರ್ಚಲ್ಲಿ ನಾವು ರಿಲೀಸ್ ಮಾಡಿದ್ವಿ ಆ, ಭಾವತೀರಯಾನ ಅಂತ ಸಿನಿಮಾ. ಅದಾದಮೇಲೆ ಡೈರೆಕ್ಟ್ಲಿ ಒಂದು ಟೂ ಮಂತ್ಸ್ ಗ್ಯಾಪಾಗಿ ಈಗ Edagaiye Apaghatakke Karanaಗಳು ಸಿನಿಮಾ ರಿಲೀಸ್ ಮಾಡಿದೆವು. ಇದು ಬಟ್ ರಿಲೀಸ್ ಮಾಡಿದ ಡೇಟ್ ಜೂನ್ ಹದಿಮೂರು ಆದರೆ, ಬಟ್ ಇದ್ರ ಹಿಂದೆ ಒಂದು ಆರು ತಿಂಗಳ ಹಿಂದೆ ಸಿನಿಮಾ ಕೆಲಸ ನಡೀತಿತ್ತು. ಒಂದು ಆರು ತಿಂಗಳಿಂದ ಸಮರ್ ಸರ್ ನನಗೆ ಸಿನಿಮಾ ಕಳಿಸಿದ್ರು, ಸಿನಿಮಾ ನೋಡಿ ಸರ್ ಅಂತ. ಅದಾದಮೇಲೆ ಸಿನಿಮಾ ನೋಡಿದ್ವಿ. ಅದಾದಮೇಲೆ ಭೇಟಿ ಆದ್ವಿ, ಅಂದರೆ ಸಿನಿಮಾಗೆ ಯಾವ ರೀತಿಯಿಂದ ಕೊಲಾಬ್ರೇಷನ್ ಆಗ್ಬೋದು ಅಂತ. ಆ ಟೈಮಲ್ಲಿ ಫೈನಾನ್ಷಿಯಲಿ ನನಗೆ ಸಪೋರ್ಟ್ ಮಾಡೋ ಸ್ಥಿತಿನಲ್ಲಿ ನಾನು ಇರಲಿಲ್ಲ. ಬಟ್ ಏನಾಗುತ್ತೆ ನೋಡೋಣ ಸರ್ ಅಂತೇಳಿ ಒಂದು ಮೂರು ದಿನ ಟೈಮ್ ತೊಗೊಂಡೆ. ಆ ಮೂರು ದಿನದಾಗ ರಾಜೇಶ್ ಸರಿಗೆ ಸಿನಿಮಾ ತೋರಿಸ್ದೆ. ರಾಜೇಶ್ ಸರ್, ಒಂದ್ಸಲ ನೀವು ಸಿನಿಮಾ ನೋಡಿ, ನಿಮ್ಗೆ ಹೆಂಗೆ ಅನ್ನಿಸ್ತದೆ ನೋಡಿ, ಅದ್ರ ಮೇಲೆ ಏನು ಮಾಡೋಣ ಅಂತ. ಸರ್ ಸಿನಿಮಾ ನೋಡಿದ್ರು. ಅದಾದಮೇಲೆ ಒಂದ್ಸಲ ನಾನು ಡೈರೆಕ್ಟ್ರಿಗೆ ಮಾತಾಡ್ತೀನಿ ಅಂತಂದರು. ಸರ್ ಡೈರೆಕ್ಟ್ರಿಗೆ ಮಾತಾಡಿದ್ರು. ಅದಾದಮೇಲೆ ಸಿನಿಮಾ ಇದು ರವಿ ನಾವು ಮಾಡೋಣ, ಸಿನಿಮಾ ಚಲೋ ಅದ ಮಾಡೋಣ ಅಂತಂದರು. ಅದಾದ್ಮೇಲೆ ಅಲ್ಲಿಂದ ಇಲ್ಲಿ ತನಕ ಏನಂದರೆ ರಾಜೇಶ್ ಸರ್ದು ಒಂದು ನಾನು ನೋಡಿದ್ದೇನೆ ಕಮಿಟ್ಮೆಂಟು, ಅಂದರೆ ಏನು ಅಂತಾರದು ಮಾಡ್ತಾರದು ಆಯಿತು ಸಿನಿಮಾಗೆ. ಆ್ಯಂಡ್ ಮಾರ್ಕೆಟಿಂಗ್ ವೈಸು ನೀವು ತೊಗೊಂಡ್ರೆ ಕಂಟೆಂಟ್ ಏನೇನು ಮಾಡಿದ್ರೆಲ್ಲ ಸಮರ್ ಸರೇ ಮಾಡಿದ್ದದು ಎಲ್ಲ. ಆ್ಯಸ್ ಎ ಡೈರೆಕ್ಟ್ರಾಗಿ ಅದೇನು ಕ್ಯಾಂಪೇನ್ ಮಾಡಬೇಕಿತ್ತು, ಕಂಟೆಂಟ್ಗಳು ಅವರೇ ರೆಡಿ ಮಾಡಿದ್ರು, ಅವರೇ ಪಿಚ್ ಮಾಡಿದ್ರು. ಅಂದರೆ ಅದನ್ನು ರೀಚ್ ಆಗಿ ರೀಚ್ ಮಾಡೋಕ್ಕೆ ನಮ್ಮ Pavitra madam and team, whole team, P R team ಕಡೆಯಿಂದ ಅದು ಎಲ್ಲ ನೀಟಾಗಿ ರೀಚ್ ಮಾಡಿಸಿದ್ರು. ಈ ಮಾರ್ಕೆಟಿಂಗು ಮತ್ತು ಈ ಕ್ರಿಯೇಟಿವ್ ಏನು ಕ್ರಿಯೇಟಿವ್ಸ್ ಮಾಡ್ತೀವಲ್ಲ ಅದು ಈ ಭಾಳ ಮ್ಯಾಟ್ರ್ ಆಗುತ್ತೆ ರಿಲೀಸ್ ಟೈಮಲ್ಲಿ. ಅದನ್ನು ಆನ್ ಟೈಮ್ ಎಲ್ಲರೂ ಅವ್ರ ಕಡೆಯಿಂದ ಕೆಲಸ ಮಾಡಿದಾಗ ಆ್ಯಂಡ್ ರಿಲೀಸಿಗೆ ನಾವು ನಾವು ಡಿಸ್ಟ್ರಿಬ್ಯೂಷನಲ್ಲೇ ಇದು ಲಾರ್ಜೆಸ್ಟ್ ರಿಲೀಸ್ ನಮ್ಮದು. ಹತ್ತತ್ರ ತ್ರೀ ಹಂಡ್ರೆಡ್ ಪ್ಲಸ್ ಶೋಸ್ಗಳು ನಾವು ಡೇ ಒನ್ ರಿಲೀಸ್ ಮಾಡಿದ್ವಿ ಅಕ್ರಾಸ್ ಕರ್ನಾಟಕ. ಎಲ್ಲ ಎ ಸೆಂಟರ್ಗಳಲ್ಲಿ, B centre main major collection ಎಲ್ಲೆಲ್ಲ ಆಗುತ್ತೆ ಅಲ್ಲಿ, ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ ಬೆಂಗಳೂರಲ್ಲಿ ಹತ್ತತ್ರ ಒಂದೂರ ಮೂವತ್ತು ಶೋಸ್ಗಳಿತ್ತು ಡೇ ಒನ್ನು. ಅದಾದಮೇಲೆ ನಮಗೇನು ಕಲೆಕ್ಷನ್ ಬಂತಲ್ಲ, ಡೇ ಒನ್ ಕಲೆಕ್ಷನ್ ಬಂದಮೇಲೆ ಅಂದರೆ ನಮ್ದೊಂದು ಏನೋ ಒಂದು ಎಕ್ಸ್ ನಂಬರ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಥಿಯೇಟ್ರಿಂದ ಡೇ ಒನ್ಗೆ, ಆ ಲೆವೆಲಿಗೆ ಆಗಲಿಲ್ಲ ನಮಗೆ. ಅದಾದಮೇಲೆ ನಮ್ಮ ಅಂದರೆ what went wrong ಅಂತ ಅದಾಗ ಇಮಿಡಿಯೇಟ್ಲಿನೇ ನೆಕ್ಸ್ಟ್ ಡೇಗೆ ಎಲ್ಲರೂ ಆ್ಯಕ್ಷನ್ ತಗೊಂಡ್ವಿ, ಅಂದರೆ ಥಿಯೇಟ್ರಿಗೆ ಹೋಗೋಣ, ಥಿಯೇಟ್ರ್ ವಿಸಿಟ್ ಮಾಡೋಣ ಅಂತ. ದಿಗಂತ್ ಸರ್ ಬಂದರು, ಸಮರ್ ಸರು, ಗುರುದತ್ ಸರು, ನಿರೂಪ್ ಸರು, ಮತ್ತು ರಾಜೇಶ್ ಸರು, ಧನು ಅವರು, ಇಡೀ whole team end to end ಅಲ್ಲಿ ನಿಧಿ ಮೇಡಮ್ ಅಲ್ಲಿ ಮೈಸೂರಲ್ಲಿ ಹೋದರು. ಎಲ್ಲರೂ ಸೆಕೆಂಡ್ ಡೇ ಎಲ್ಲ ಥಿಯೇಟರ್ ವಿಸಿಟ್ ಮಾಡೋಕೆ ಸ್ಟಾರ್ಟ್ ಆದಾಗ ಅದು ಕನ್ವರ್ಷನ್ ಆಗಕ್ಕೆ ಕಾಣ್ಸೋಕೆ ಸ್ಟಾರ್ಟ್ ಆಯಿತು. ಅಂದರೆ ಸಿನಿಮಾ ಬಗ್ಗೆ ನೆಗೆಟಿವ್ ರಿವ್ಯೂ ಇತ್ತಂತಂದರೆ ಸಿನಿಮಾ ಚಲೋ ಇಲ್ಲ ಅಂತ ಅನ್ಬೋದು. ಸಿನಿಮಾ ಬಗ್ಗೆ ಎಲ್ಲೂ ಯಾರೂ ಕೆಟ್ಟದಾಗಿ ಮಾತಾಡತ್ತಿಲ್ಲ ಅಥವಾ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇಲ್ಲ ಅಥವಾ ಏನೋ ನೆಗೆಟಿವ್ ಬರೀತಾ ಇಲ್ಲ. ಓನ್ಲಿ ಥಿಂಗ್ is ಥಿಯೇಟರ್ಗೆ ಬರೋ ಏನು ಆಡಿಯನ್ಸ್ ಸಂಖ್ಯೆ ಏನಿದೆ ಅಲ್ಲ ಅದು ಕಮ್ಮಿ ಆಗಿದೆ.
ಇಲ್ಲಿ ನಾವು ಅದೇ ಸಮರ್ ಸರಿಗೂ ನಾವು ಅದೇ ಹೇಳ್ತಾ ಇದ್ವಿ, we made a right product, we need to sell it. ಈಗ ಈ- ಈ ಪ್ರೆಸ್ ಮೀಟ್ ಮಾಡಿರೋ ಉದ್ದೇಶನೇ ಏನಂದ್ರೆ, ಒಳ್ಳೆ ಸಿನಿಮಾ ಬಂದಿದೆ, ರಿವ್ಯೂಸ್ಗಳು ಏನಿದೆ ಅಲ್ಲ, ಜನರು ಹಾಕಿರೋ ರಿವ್ಯೂಸ್ಗಳೇ ಇಂಟರ್ನೆಟ್ ಅಲ್ಲಿ ಇದೆ. ಆ ರಿ- ಆ ರಿವ್ಯೂಸ್ಗಳಾದ್ರೂ ನೋಡಿ ನೀವು ಸಿನಿಮಾಗೆ ಬಂದ್ರೆ ನಿಮ್ಮ ದುಡ್ಡಿಗೆ, ನಿಮ್ಮ ಟೈಮಿಗೆ ಮೋಸ ಇಲ್ಲ ಅಂತ ಮ್, ಒಬ್ಬ ಏನಂತಾರೆ, ಒಬ್ಬ ಸಿನಿಮಾ ಪ್ರೇಕ್ಷಕನಾಗಿ ಹೇಳ್ತೀನಿ. ಯಾಕಂದ್ರೆ ಈ ತರ ಸ- ಆ, ಇಲ್ಲೇ ಸರ್ದ ಎಕ್ಸಾಂಪಲ್ ಇದೆ. ರಂಗಿತರಂಗ ರಿಲೀಸ್ ಆದಾಗ ಅದು ಅಂದ್ರೆ ದೊಡ್ಡ ದೊಡ್ಡ ಸಿನಿಮಾಗಳ ಜೊತೆ ಬಂದಿತ್ತು. ಆ, ಬಜರಂಗಿ ಭೈಜಾನ್ ಬಂದಿತ್ತು, ಅದಾದ್ಮೇಲೆ ಬಾಹುಬಲಿ ಬಂದಿತ್ತು. ಅದ್ರ ಅಪೋಸಿಟ್ ರಂಗಿತರಂಗ ಬಂದಾಗ ರಂಗಿತರಂಗ ಆ, ಅದು ಒಂದು ಅದು ಒಂದು ಏನಿದೆ ಅದ್ರದ್ದು ಹಿಸ್ಟ್ರಿ ಅದು ಕ್ರಿಯೇಟ್ ಮಾಡಿತ್ತು. ಅದಾದ್ಮೇಲೆ ಲಾಸ್ಟ್ ಇಯರ್ ನಾವು ನಮ್ಮ ಸಿನಿಮಾ ಮಾಡಿದಾಗನು ಕಮ್ಮಿಯಿಂದನೇ ಸ್ಟಾರ್ಟ್ ಆಗಿದ್ದು. ಬಟ್ ಜನಕ್ಕೆ ಆ, ಆ, ನೋಡೋ ಮನಸ್ಥಿತಿ ಏನಿದೆ ಅಲ್ಲ, ದಿನೇ ದಿನೇ ಕಮ್ಮಿ ಆಗ್ತಾ ಇದೆ ಥಿಯೇಟರ್ಗೆ ಬಂದು ನೋಡೋದು. ಬಟ್ ಅದಕ್ಕೆ ನಾವು ಕಾಲ್ ಬ್ಯಾಕ್ ವ್ಯಾಲ್ಯೂ ಕೊಡ್ತಾ ಹೋಗ್ಬೇಕು, ಆಸ್ ಎ ಅಂದ್ರೆ ಮೇಕರ್ಸ್ ಆಗಿ, ಆಸ್ ಎ ಪ್ರೆಸ್ ಅವರಾಗಿ, ಆಸ್ ಅ ಕ್ರಿಯೇಟಿವ್ ಪೀಪಲ್ ಆಗಿ. ಈ ಟ್ರೋಲ್ಸ್ಗಳು, ಈ ರಿವ್ಯೂ ಮಾಡೋರೆಲ್ಲರೂ ನಮ್ಮ ಜೊತೆ ಅಂತೂ ಡೇ ಒನ್ನಿಂದ ನಿಂತಿದ್ದೀರಾ ಈ ಸಿನಿಮಾಗೆ. ಆ್ಯಂಡ್ ಈ ಪ್ರೆಸ್ ಮೀಟಿನ ಉದ್ದೇಶನೂ ಏನಂದ್ರೆ, ಇನ್ನೂ ನಾಲ್ಕು ಜನರಿಗೆ ಹೇಳಿ, ಅಂದ್ರೆ ನಮ್ದು ಏನು ರಿವ್ಯೂಸ್ಗಳು ಬರ್ತಾ ಇದೆ ಅಲ್ಲ, ಅದ್ರದ್ದು ಏನು ನಮ್ಮ ಟೀಮ್ ಕಂಟೆಂಟ್ಗಳು ಕೊಡುತ್ತಲ್ಲ, ನೀವು ನಾಲ್ಕು ಜನರಿಗೆ ರೀಚ್ ಮಾಡಿಸಿ. ಹೋಪ್ಫುಲಿ ಈ ಸಿನಿಮಾ ಒಂದು ಟ್ವೆಂಟಿ ಫೈವ್ ಡೇಸ್ ತನಕ ಒಂದು ಒಳ್ಳೆ ಕಲೆಕ್ಷನ್ ಮಾಡುತ್ತೆ ಅಂತ ನನ್ನ ಭಾವನೆ. ಆ್ಯಂಡ್ ಅದು definitely will meet on twenty fifth day ಅಂತ ಹೇಳಕ್ ಬಯಸ್ತೀನಿ. Thank you so much. ಅದು ಯಾವುದು ಮಲ್ಟಿಪ್ಲೆಕ್ಸ್ಗಳೇನಿದೆ, ಸಿಂಗಲ್ ಸ್ಕ್ರೀನ್ಗಳೇನಿದೆ, ಅದು ರಿಟೈನ್ ಮಾಡ್ಕೊತೀವಿ ಸರ್. ಅದು ರಿಟೈನು ಆಗುತ್ತೆ. ಓನ್ಲಿ ಥಿಂಗ್, ಅವ್ರದ್ದು ಥಿಯೇಟ್ರದ್ದು ರೆಗ್ಯುಲರ್ಲಿ ನಾನು ಪ್ರತಿ ಪ್ರೆಸ್ ಮೀಟಲ್ಲಿ ಅದೇ ಹೇಳ್ತೀನಿ, ಅವ್ರ ತಮ್ ರೂಲ್ ಏನಂದರೆ ಅವ್ರದ್ದು ಸಿಕ್ಸ್ಟಿ ಪರ್ಸೆಂಟ್ ಬಿಲೋ ಇರೋ ಥಿಯೇಟ್ರ್ಗಳಿಗೆ ತೆಗ್ ತೆಗಿತಾರೆ ಅವ್ರದ್ದು without mercilessly any any cinema, whether it is Kannada, Telugu or Tamil or Malayalam. But cinema flow ಕಮ್ಮಿ ಇದೆ ಈಗ. ಹೋಪ್ಫುಲಿ ನಮ್ಮ ಮೋಸ್ಟ್ ಆಫ್ the ಏನು ಥಿಯೇಟರ್ಗಳು ಏನಿದೆ ಅಲ್ಲ ಸರ್, ಕಂಟಿನ್ಯೂ ಆಗುತ್ತೆ ಅನ್ಕೊಂತೀನಿ ಸರ್. ಆ್ಯಂಡ್ ಇವತ್ ಇವತ್ತಿನ ಪ್ರೆಸ್ ಮೀಟ್ ಉದ್ದೇಶನೇ ಏನಂದ್ರೆ, ಇವತ್ತು, ನಾಳೆ, ನಾಡಿದ್ದು, ಅಚ್ಚಿ ನಾಡಿದ್ದು ಜನ ಜಾಸ್ತಿ ಸಂಖ್ಯೆನಲ್ಲಿ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾನ ಥಿಯೇಟರ್ನಾಗ ಉಳಿಸಿ ನಾಲ್ಕು ಮಂದಿ ಹೇಳಿದ್ರಂದ್ರೆ ವೀಕೆಂಡು ವರ್ಕ್ ಆಗುತ್ತೆ ಸರ್. ಈಗ ನೆಕ್ಸ್ಟ್ ವೀಕೆಂಡ್, ಈ ವೀಕೆಂಡ್ ನೋಡಿದವ್ರು ಯಾರು ಎಲ್ಲರೂ ನೆಕ್ಸ್ಟ್ ವೀಕಿಂಗ್ ನೋಡಕ್ ಬರ್ತಾರೆ. ಬಟ್ ವೀಕ್ ಡೇಸ್ನಾಗ ನಾಲ್ಕು ದಿನ ಏನದಲ್ಲ, ಅದ್ರ ಸಲಕ್ಕೆ ಏನು ಮ್ಯಾಜಿಕ್ ಆಗ್ಬೇಕು, ಅದ್ರ ಸಲಕ್ಕೆ ಇದು ಪ್ರೆಸ್ ಮೀಟ್ ಮಾಡಿದ್ದು. ಆ, ನಿಮ್ದು ಏನು ಪ್ರೀತಿ ಏನಿದೆ ಅಲ್ಲ, ಆ, ಅದು ನಾಲ್ಕು ಜನರಿಗೆ ರೀಚ್ ಆಯ್ತಂದ್ರೆ ಏನೋ ಫುಟ್ಫಾಲ್ ಇನ್ಕ್ರೀಸ್ ಆಗುತ್ತೆ ಅಂತ sir. But day by day ಮೂರು ದಿನ ಇನ್ಕ್ರೀಸ್ ಆಗಿದೆ ಸರ್. ಮೇಜರ್ ಏನು kannada ಸೆಂಟರ್ಗಳೇನಿದೆ ಬೆಂಗಳೂರಲ್ಲಿರೋದು, ಡೇ ಒನ್ಗಿಂತ ಡೇ ಟು ಚೆನ್ನಾಗಿತ್ತು, ಡೇ ಟೂಗಿಂತ ಡೇ ತ್ರೀ ಚೆನ್ನಾಗಿತ್ತು. ಹೋಪ್ಫುಲಿ ಮಂಡೇ ನಮ್ದು ಸ್ಯಾಟರ್ಡೆ ಅಷ್ಟು ಇತ್ತಂದ್ರೆ ನಮ್ದು ಸಿನಿಮಾ ನಾವು ಕಚ್ಕೊಳ್ಳುತ್ತೆ ಸರ್ ಥಿಯೇಟ್ರಲ್ಲಿ. ಅದಕ್ಕೆ ಹೇಳಿದೆ ಟ್ವೆಂಟಿ ಫಿಫ್ತ್ ಡೇಗೆ ಸಿಗೋಣ ಅಂತ ಸರ್.
ಅಂದರೆ ಮಾದೇವಾಗ ಏನಾಯಿತು ಅಂದರೆ, ಮಲ್ಟಿಪ್ಲೆಕ್ಸಲ್ಲೆಲ್ಲ ಕಮ್ಮಿ ಜನ ಇದ್ರು ಅಂತ ಶೋ ಪ್ರೈಮ್ ಟೈಮನ್ನು ಬೇರೆ ಕಡೆ ಕೊಟ್ಟರು ಅಂತಿದೆ.
ಹ್ಞೂ ಹಾಂ,
ಇದಕ್ಕೆ ನೀವೇನು ಮಾಡಿ, ಇಷ್ಟೆಲ್ಲ ಖರ್ಚು ಮಾಡಿರಲ್ವಾ, ಪ್ರೊಡಕ್ಷನ್ ಕಡೆಯಿಂದ ಯಾರೋ ಒಬ್ಬೊಬ್ಬರನ್ನ ಒಂದೊಂದು ಕಡೆ ಕಳಿಸಿ, ಅಟ್ಲೀಸ್ಟ್ ಆ ಆಗುವಂಥ ಮೈನಸನ್ನು ಪ್ಲಸ್ ಮಾಡಿ ಪ್ಲಸ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ ಅಂತ.
ಇಲ್ಲ, ಡೆಫಿನೆಟ್ಲಿ ಸರ್, ಅದು ವರ್ಕ್ ಮಾಡ್ತೀವಿ sir.
ಅದೊಂದು ದೊಡ್ಡ ಸಮಸ್ಯೆ ಇದೆ ಅಲ್ವಾ?
Yes sir, yes sir. ಇಲ್ಲ, definitely sir, we will work towards it's definitely sir. Yes sir.
Diganth sir, pre release ತುಂಬ ಪ್ರಮೋಷನ್ ಮಾಡಿ.